ಹಾಯ್ ಫ್ರೆಂಡ್ಸ್, ನಮಸ್ಕಾರ, ಗುಡ್ ಈವ್ನಿಂಗ್. ಎಲ್ಲ ಹೇಗಿದ್ದೀರಾ, ಏನು ಮಾಡ್ತಿದ್ದೀರಾ? ಹಾಸನದ ಹುಡುಗಿ ಆಸ್ಟ್ರೇಲಿಯಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ welcome. ಇವತ್ತು ನನ್ನ ಮಗಳಿಗೆ ಸ್ಕೂಲಿಂದ ಬರಬೇಕಾದ್ರೆ ಹೇಳ್ಕೊಂಡು ಕರ್ಕೊಬಂದ್ವಿ, ನಿಂಗೊಂದು ಸರ್ಪ್ರೈಸ್ ಇದೆ ಸಾನು ಅಂತ. ಬಟ್ ಅವಳು ನೋಡಿದಾಗ ಅವಳಿಗೇನು ಸರ್ಪ್ರೈಸ್ ಅನ್ನಿಸ್ಲಿಲ್ಲ, ಏಕೆಂದರೆ ಅವಳಿಗೆ ಗೊತ್ತಿತ್ತು ಬೈಕ್ ಬುಕ್ ಮಾಡಿದ್ದಾರೆ, ಬೈಕ್ ಬಂದಿರ್ಬೋದೇನೋ ಅನ್ನೋ ಗೆಸ್ ಮೇಲೆ ಬಂದಿದ್ಲು. ಅದಕ್ಕೆ ಅವಳಿಗೇನು ಸರ್ಪ್ರೈಸ್ ಅಂತ ಅನ್ನಿಸ್ಲಿಲ್ಲ. ಅವಳು ಯಾವಾಗಲೂ ಪಿಂಕ್ ಪಿಂಕ್ ಅಂತಲೇ ಹೇಳ್ತಿರ್ತಾಳೆ. ಬಟ್ಟೆಲೂ ಅಷ್ಟೇ, ಏನಾದರೂ ಒಂದು ತಗೋಬೇಕು ಅಂದ್ರೂ ಅಷ್ಟೇ. ಅದಕ್ಕೆ ಪಿಂಕ್ನೇ ಕೇಳಿ ಬುಕ್ ಮಾಡಿಸ್ಕೊಂಡಿದ್ಲು. ಕಲರ್ ಚೆನ್ನಾಗಿದೆ, ನಮಗೂ ಇಷ್ಟ ಆಯಿತು. ಆಗಲೇ ಊಟ ಮಾಡೋ ಟೈಮ್ ಆಗಿದೆ, ನಾನು ಬನ್ನಿ ಊಟ ಮಾಡಿ ಅಂತ ಹೇಳ್ತಿದ್ದೀನಿ. ಅವಳು ನೋಡಿದ್ರೆ ಅಪ್ಪ ಇಲ್ಲ, ನನಗೆ ಈಗಲೇ ಬೇಕು, ಈಗಲೇ ಬುಕ್ ಮಾಡು, ಇದು ಮಾಡಿಕೊಡು, ಫಿಟ್ ಮಾಡಿಕೊಡು ಅಂತ ಅಂದ್ಬಿಟ್ಟು ಹಠ ಮಾಡ್ಕೊಂಡು ಫಿಟ್ ಮಾಡಿಸ್ಕೊತಿದ್ದಾಳೆ. ಇಲ್ಲೆಲ್ಲ ಫಾಸ್ಟ್ ಡೆಲಿವರಿ, ಬುಕ್ ಮಾಡಿ ಎರಡು ಮೂರು ದಿನಕ್ಕೆ ಬಂದೇ ಬಿಡುತ್ತೆ. ಇದು ಬುಕ್ ಮಾಡಿ ಅಲ್ಲೇ ಮೂರು ದಿನನೇನೋ ಹಾಕಿದ್ದಷ್ಟೇ, ಬೆಳಗ್ಗೆ ಬೆಳಗ್ಗೆ ಒಂದು ಹನ್ನೊಂದುವರೆಲೇನೋ ಬಂತು. ನಾವು ಏನೇ ಬುಕ್ ಮಾಡಿದ್ರು ಜಾಸ್ತಿ ಆಲ್ಮೋಸ್ಟ್ ಚೈನಾದೇ ಬರೋದು, ಚೈನಾ ಮೇಡ್ ಮೇಡ್ ಇನ್ ಚೈನಾನೇ ಬರೋದು. ಇದು ಕೂಡ ಮೇಡ್ ಇನ್ ಚೈನಾನೇ. ಇದ್ರ ಪ್ರೈಸ್ ಬಂದು ಇಂಡಿಯಾ ರುಪೀಸಲ್ಲಿ ಏಳುವರೆ ಸಾವಿರ. ಗಾಡಿ ರೆಡಿ ಆಯಿತು, ಓಡಿಸೋದೊಂದೇ ಬಾಕಿ. ಇದನ್ನು ತೊಗೊಂಡು ಕೆಳಗಡೆನೂ ಹೋಗ್ಬೋದಿತ್ತು, ಇದ್ರಲ್ಲಿ ಸ್ವಲ್ಪ ಚಾರ್ಜ್ ಕಡಿಮೆ ಇತ್ತು, ಅದಕ್ಕೆ ನಾವು ಕೆಳಗಡೆನೇ ಹೋಗಲಿಲ್ಲ, ಫುಲ್ ಚಾರ್ಜ್ ಮಾಡ್ಕೊಂಡು ಕೆಳಗಡೆ ಇಡೋಣ ಅಂತ. ಇವತ್ತೇನಾದರೂ ಹೊರಗಡೆ ಹೋಗಿ ಸ್ನ್ಯಾಕ್ಸ್ ತಿನ್ಕೊಬರೋಣ ಅಂತ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಕಾರ್ ಬುಕ್ ಮಾಡಿದ್ವಿ, ಕಾರಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಬರುತ್ತೆ ಇನ್ನೇನು ಅಂದಿವೆ. ಇದು ಇಂಡಿಯನ್ ಹೋಟೆಲೇನೆ, ಬನ್ನಿ ನೋಡೋಣ ಏನೇನು ಸಿಗುತ್ತೆ ಅಂತ. ಓ, ಪಾನಿಪುರಿನೇ ಸಿಕ್ತು. ಪಾನಿಪುರಿ ತಿಂದು ಎರಡು ಮೂರು ತಿಂಗಳಾಗಿತ್ತೇನಪ್ಪ.
ಓಡಿಸ್ ನಡೀತದೆ. ಏನು ತಿನ್ಲಿ, ಅಲ್ಲಿ ಯಾಕೆ ನೋವಾಗುತ್ತೆ?
ಊಟ ಮುಗಿಸ್ಕೊಂಡು ಹೊರಟ್ವಿ. ಊಟ ಮಾಡಬೇಕು ಅಂತ ಬರಲಿಲ್ಲ, ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಪಾನಿಪುರಿ ಚೆನ್ನಾಗಿತ್ತಲ್ಲ, ಅದಕ್ಕೆ ಊಟನೂ ಇಲ್ಲೇ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಊಟ ಮಾಡಿದ್ವಿ. ನಾನು ನಿನ್ನೆ ನನ್ನ ಮಗಳು ಕಟಿಂಗ್ ಪ್ರೈಸ್ ಹೇಳ್ತೀನಿ ಅಂದಿದ್ದೆ ಅಲ್ವಾ, ಅವಳು ಕಟಿಂಗ್ ಪ್ರೈಸ್ ಬಂದ್ಬಿಟ್ಟು ಒಂದು ಸಾವಿರ ರೂಪಾಯಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay, thanks, bye.